ದಾಖಲೆ ಸಲ್ಲಿಸಲು ಕೋರ್ಟ್ಗೆ ಆಗಮಿಸಿದ ನಟಿ ರಮ್ಯಾ. ರನ್ಯಾ ರಾವ್ ಕಸ್ಟಡಿ ಆದೇಶ ಇಂದು ಪ್ರಕಟ. ಫುಡ್ ಸೇಫ್ಟಿ ಅಧಿಕಾರಿ ಫ್ರಿಡ್ಜ್ ಕಂಡು ಲೋಕಾಯುಕ್ತ ಶಾಕ್ ಆಗಿದ್ದೇಕೆ? ಹಕ್ಕಿಜ್ವರ ಆತಂಕ ಹಿನ್ನೆಲೆ ಬಿಬಿಎಂಪಿ ಅಲರ್ಟ್. ಈ ಸುದ್ದಿಯನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ 9ನಲ್ಲಿ.
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಚಿತ್ರದ ವಿವಾದ ಇನ್ನೂ ತಣ್ಣಗಾಗಿಲ್ಲ. ಬೆಂಗಳೂರಿನ ಕಮರ್ಷಿಯಲ್ ಕೋರ್ಟ್ಗೆ ದಾಖಲೆ ಸಲ್ಲಿಸಲು ನಟಿ ರಮ್ಯಾ ನಿನ್ನೆ ಆಗಮಿಸಿದ್ರು. ವಕೀಲರ ಸಮೇತ ಆಗಮಿಸಿದ ರಮ್ಯಾ ಕೋರ್ಟ್ ದಾಖಲೆ ಸಲ್ಲಿಸಿದ್ರು. ಚಿತ್ರದಲ್ಲಿ ಅನುಮತಿ ಇಲ್ಲದೆ ಪ್ರಚಾರಕ್ಕೆ ನನ್ನ ಫೋಟೋ ಬಳಸಿದ್ದಾರೆಂದು ಸ್ಯಾಂಡಲ್ವುಡ್ ಮೋಹಕ ತಾರೆ ಕೋರ್ಟ್ ಮೊರೆ ಹೋಗಿದ್ದಾರೆ. ಡಿಆರ್ಐ ಅಧಿಕಾರಿಗಳು ರನ್ಯಾ ರಾವ್ ಮೊಬೈಲ್, ಲ್ಯಾಪ್ಟಾಪ್ ಕೆದಕಲು ಸಜ್ಜಾಗಿದ್ದಾರೆ. ರನ್ಯಾರನ್ನ 3 ದಿನ ಕಸ್ಟಡಿಗೆ ನೀಡುವಂತೆ ಕೋರ್ಟ್ಗೆ ಕೇಳಿದ್ದಾರೆ. ಜಾಮೀನಿಗೆ ಅರ್ಜಿ ಸಲ್ಲಿಸಿರೋ ರನ್ಯಾ ರಾವ್ಗೆ ಸಂಕಷ್ಟ ಶುರುವಾಗಿದೆ. ಕಸ್ಟಡಿ ಆದೇಶ ಬರುವವರೆಗೂ ಬೇಲ್ ಅರ್ಜಿ ಆದೇಶವನ್ನ ಕೋರ್ಟ್ ಪೆಂಡಿಂಗ್ ಇಟ್ಟಿದೆ. ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಡಿಆರ್ಐ ಅರ್ಜಿ ವಿಚಾರಣೆ ನಡೆಸಿದ್ದು, ಇನ್ನು ಬಂಧಿತ ನಟಿ ರನ್ಯಾರಾವ್ ಪರ ವಕೀಲ ಗಿರೀಶ್ ಗೌಡ ವಾದ ಮಂಡಿಸಿದ್ದಾರೆ. ಇಂದು ಕಸ್ಟಡಿ ಆದೇಶ ಪ್ರಕಟವಾಗಲಿದೆ. ರಾಜ್ಯಾದ್ಯಂತ ನಿನ್ನೆ ಬೆಳ್ಳಂಬೆಳಗ್ಗೆ ಅಖಾಡಕ್ಕೆ ಇಳಿದಿದ್ದ ಲೋಕಾಯುಕ್ತ ಅಧಿಕಾರಿಗಳು ಸರ್ಕಾರಿ ಕುಬೇರರ ಬೇಟೆಯಾಡಿದ್ದಾರೆ. ಕಲಬುರಗಿ ಲೋಕೋಪಯೋಗಿ ಇಲಾಖೆಯ ಚೀಫ್ ಇಂಜಿನಿಯರ್ ಜಗನ್ನಾಥ್ನ ಮನೆಯಲ್ಲಿ 30ಕ್ಕೂ ಹೆಚ್ಚು ಗೋಲ್ಡ್ ಕಾಯಿನ್, 900 ಗ್ರಾಂ ಚಿನ್ನ, 18 ಕೆಜಿ ಬೆಳ್ಳಿ ಪತ್ತೆಯಾಗಿದೆ. ಜೊತೆಗೆ ಮನೆ ಡೆಕೋರೇಷನ್ಗೆ 20 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸಾಮಗ್ರಿ ಬಳಕೆ ಮಾಡಲಾಗಿದೆ. ಜಗನ್ನಾಥ್ ಇದೇ ತಿಂಗಳ 31ಕ್ಕೆ ನಿವೃತ್ತಿ ಆಗಬೇಕಿತ್ತು. ನಿವೃತ್ತಿಗೆ ಕೇವಲ 25 ದಿನಗಳು ಇರುವಾಗಲೇ ಲೋಕ ಶಾಕ್ ಕೊಟ್ಟಿದೆ. ದಾವಣಗೆರೆಯಲ್ಲಿ ಫುಡ್ ಸೇಫ್ಟಿ ಅಧಿಕಾರಿ ಡಾಕ್ಟರ್ ನಾಗರಾಜ ಮನೆ ಮೇಲೂ ಲೋಕ ರೇಡ್ ಮಾಡಿದೆ. ಮನೆ, ಕಚೇರಿ, ತೋಟದ ಮನೆ ಸೇರಿದಂತೆ ಒಟ್ಟು 5 ಕಡೆ ದಾಳಿ ನಡೆಸಿದ್ದು, ಸದ್ಯಕ್ಕೆ 1 ಕೆಜಿ ಚಿನ್ನ, ಅಪಾರ ಪ್ರಮಾಣದ ಬೆಳ್ಳಿ, 2 ಬ್ಯಾಂಕ್ ಲಾಕರ್, ಜಮೀನು, ಸೈಟ್, ಲಕ್ಷಾಂತರ ಮೌಲ್ಯದ ವಾಚ್ ಪತ್ತೆಯಾಗಿದೆ. ಕಚೇರಿ ಫ್ರಿಡ್ಜ್ನಲ್ಲೇ ಸಂಗ್ರಹಿಸಿಟ್ಟಿದ್ದ ಆಹಾರ ಮಾದರಿಗಳು ಕೊಳೆತು ನಾರುತ್ತಿದ್ವು. ಇದನ್ನ ಕಂಡ ಲೋಕಾಯುಕ್ತ ಎಸ್ಪಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೋಲಾರದಲ್ಲಿ ಬೆಸ್ಕಾಂ ಎಇ ನಾಗರಾಜ್ಗೆ ಸೇರಿದ 3 ಕಡೆಗಳಲ್ಲಿ ದಾಳಿ ಮಾಡಿತ್ತು. ಬೆಂಗಳೂರಿನ ರಾಜಾಜಿನಗರ ಬೆಸ್ಕಾಂ ಕಚೇರಿಯಲ್ಲಿ ಎಇ ಆಗಿರೋ ನಾಗರಾಜ್ ಅವರ ಪ್ರಿಯದರ್ಶಿನಿ ಬಡಾವಣೆಯ ಮನೆ, ರಾಜಾಜಿನಗರ ಕಚೇರಿ, ಸಂಬಂಧಿಕರ ಮನೆ ಮೇಲೂ ದಾಳಿ ನಡೆಸಲಾಗಿದೆ. ಕೋಟ್ಯಾಂತರ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಕೊಳ್ಳೇಗಾಲದಲ್ಲಿ 6 ಎಕರೆ ಜಮೀನು, ಬೆಂಗಳೂರಿನಲ್ಲಿ 1 ಮನೆ, 2 ನಿವೇಶನ ಪತ್ತೆಯಾಗಿದೆ.
ಬೆಂಗಳೂರಿನಲ್ಲೂ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿತ್ತು. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಚೀಫ್ ಇಂಜಿನಿಯರ್ ನಂಜುಂಡಪ್ಪನ ಬಸವೇಶ್ವರ ನಗರದ ಬಂಗಲೆ ಮೇಲೆ ದಾಳಿ ನಡೆಸಲಾಗಿದೆ. 51 ಲಕ್ಷ ಮೌಲ್ಯದ 841.49 ಗ್ರಾಂ ಚಿನ್ನ, 4.66 ಲಕ್ಷ ಮೌಲ್ಯದ 5,936.5 ಗ್ರಾಂ ಬೆಳ್ಳಿ, 3.91 ಲಕ್ಷ ನಗದು ಪತ್ತೆಯಾಗಿದೆ. ಬೆಂಗಳೂರಿನ ಬನಶಂಕರಿ 6ನೇ ಹಂತದಲ್ಲಿರೋ ಬಿಬಿಎಂಪಿ ಇಇ ಕಲ್ಲೇಶಪ್ಪ ಮನೆ ಮೇಲೆ ರೇಡ್ ಮಾಡಲಾಯಿತು. ಎಚ್ಪಿ ಕಲ್ಲೇಶ್ ಬಳಿ 6 ಕೋಟಿ 50 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ವಿಜಯಪುರದಲ್ಲಿ ಗೃಹ ಮಂಡಳಿ ಎಫ್ಡಿಎ ಶಿವಾನಂದ ಕೆಂಬಾವಿ ಮನೆಯಲ್ಲಿ 15 ಲಕ್ಷ ಹಣ ಪತ್ತೆಯಾಗಿದೆ. ಇದರ ಜೊತೆಗೆ ಚಿನ್ನ, ಬೆಳ್ಳಿ, ವಾಹನ ಸೇರಿದಂತೆ 2.34 ಕೋಟಿ ಮೌಲ್ಯದ ಆಸ್ತಿ ಲೋಕಾಯುಕ್ತ ಸೀಸ್ ಮಾಡಿದೆ. ಬಾಗಲಕೋಟೆಯಲ್ಲಿ ಪಂಚಾಯತ್ ರಾಜ್ ಇಲಾಖೆ ಅಕೌಂಟೆಂಟ್ ಮಲ್ಲೇಶ್, ತುಮಕೂರಿನಲ್ಲಿ ವೈದ್ಯ ಜಗದೀಶ್ ಮನೆ ಮೇಲೂ ರೇಡ್ ಮಾಡಿ ಶೋಧ ನಡೆಸಲಾಯಿತು. ರಾಜ್ಯದಲ್ಲಿ ಹಕ್ಕಿ ಜ್ವರ ಆತಂಕ ಬೆನ್ನಲ್ಲೇ ಬಿಬಿಎಂಪಿ ಅಲರ್ಟ್ ಆಗಿದೆ. ಹಕ್ಕಿ ಜ್ವರದ ಮೇಲೆ ನಿಗಾ ಇಡುವಂತೆ ಆರೋಗ್ಯ ವಿಭಾಗದಿಂದ ಸಭೆ ನಡೆಸಿ ಸೂಚನೆ ನೀಡಲಾಗಿದೆ. ಹಕ್ಕಿ ಜ್ವರದ ಬಗ್ಗೆ ಜಾಗೃತಿ ಮೂಡಿಸುವಂತೆ ಬಿಬಿಎಂಪಿಯ ಎಲ್ಲ ವಲಯ ಆಯುಕ್ತರಿಗೆ ಆರೋಗ್ಯ ವಿಭಾಗದ ಆಯುಕ್ತ ಸೂರಲ್ಕಲ್ ವಿಕಾಸ್ ಕಿಶೋರ್ ಸೂಚಿಸಿದ್ದಾರೆ. ಆಶಾ ಕಾರ್ಯಕರ್ತೆಯರು, ನಮ್ಮ ಕ್ಲಿನಿಕ್ ವೈದ್ಯರ ತಂಡ ಹಾಗೂ ಪಶುಪಾಲನಾ ವಿಭಾಗದ ಮೂಲಕ ಹಕ್ಕಿ ಜ್ವರದ ಸಮೀಕ್ಷೆ ಸೂಚಿಸಿದ್ದಾರೆ.